ನಾವು ತಂದೆ ತಾಯಿಯರು ಮತ್ತು ಮಕ್ಕಳ ನಡುವೆ ಸಂವಹನೆ ಹೇಗಿರಬೇಕು ಅಂತ ವಿಚಾರ ಮಾಡುವಾಗ ಡಿಸೈನ್ ಥಿಂಕಿಂಗ್ನ ಅಂಶಗಳನ್ನ ನಮ್ಮ ಸಂವಹನೆಯಲ್ಲಿ ಅಳವಡಿಸ್ಕೊಂಡ್ರೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಈ ಡಿಸೈನ್ ಥಿಂಕಿಂಗ್ ಅನ್ನ ಅಳವಡಿಸ್ಕೊಳ್ಬೇಕಾದ್ರೆ ಯಾವ್ಯಾವ ಅಂಶಗಳನ್ನ ನಾವು ಗಮನದಲ್ಲಿ ಇಟ್ಕೊಳ್ಬೇಕು, ತಂದೆ ತಾಯಿಯರಾದವರು ಮಕ್ಕಳ ಜೊತೆಗೆ ಮತ್ತೆ ಮಗು ತಂದೆ ತಾಯಿಯರ ಜೊತೆಗೆ ಯಾವ ರೀತಿಯ ಆ ವಿಚಾರಗಳನ್ನ ನಾವು ಗಮನದಲ್ಲಿಟ್ಕೊಂಡು ಇದನ್ನ ಅಪ್ಲೈ ಮಾಡಬೇಕು ಅನ್ನೋದನ್ನ ಇವತ್ತು ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ಈಗ ಮೊದಲನೇದಾಗಿ ನಮಗೆ ಮನಸ್ತಾಪಗಳು ಅಥವಾ ಜಗಳ, ಘರ್ಷಣೆ ಎಲ್ಲ ಆಗುವಂಥದ್ದು ಯಾವಾಗ ನಾವು ತಾಳ್ಮೆಯನ್ನು ಕಳ್ಕೊಳ್ತೇವೆ ಆವಾಗ. ನಾವು ತಾಳ್ಮೆಯಿಂದ ಮಾತಾಡಿದ್ರೆ ಹೆಚ್ಚಿನ ಪಕ್ಷ ಯಾವ ಸಮಸ್ಯೆಯೂ ಆಗೋದಿಲ್ಲ. ಆದ್ರೆ ಪ್ರತಿ ಸಂದರ್ಭದಲ್ಲೂ ತಾಳ್ಮೆಯಿಂದ ಮಾತಾಡೋದು ಕಷ್ಟ. ಯಾಕೆಂದ್ರೆ ನಾವು ಯಾವುದೋ ಆಫೀಸಿನ ಒತ್ತಡದಲ್ಲಿ ಇರ್ತೇವೆ, ಅಥವಾ ಮನೇಲಿ ಇನ್ನೇನೋ ಸಮಸ್ಯೆ ಆಗಿರುತ್ತೆ, ಅಥವಾ ಆ ಮಗುವಿಗೆ ಶಾಲೆಯಲ್ಲಿ ಒಂದು ರೀತಿ ಒತ್ತಡ ಆಗಿರುತ್ತೆ. ಈ ರೀತಿ ಹಲವಾರು ಸಮಸ್ಯೆಗಳಿಂದಾಗಿ ಮನೆಯಲ್ಲಿ ಆಗುವಂತಹ ಸಂವಹನೆಯಲ್ಲಿ ಸಮಸ್ಯೆಗಳು ಉಂಟಾಗುತ್ತೆ. ಈಗ ಈ ತಾಳ್ಮೆ ಕಳೆದುಕೊಂಡಾಗ ಅಥವಾ ಬೇರೆ ವಿಚಾರಗಳನ್ನು ನಾವು ಗಮನದಲ್ಲಿಟ್ಕೊಂಡು ಯಾವ ರೀತಿ ಸಂವಹನೆ ಮಾಡಬೇಕು ಅಂತ ಯೋಚನೆ ಮಾಡಿದ್ರೆ, ಮೊದಲನೇದಾಗಿ ನಾವು ಕೇಳಿಸ್ಕೊಳ್ಳುವಂತಹ ಸಂದರ್ಭದಲ್ಲಿ, ಯಾರಾದ್ರೂ ಒಂದು ಸಮಸ್ಯೆಯನ್ನು ಬಂದು ಹೇಳುವಾಗ ಅದನ್ನು ಕೇಳಿಸ್ಕೊಳ್ಳುವಂತಹ ಸಂದರ್ಭದಲ್ಲಿ ಹೆಚ್ಚು ನಾವು ಪ್ರತಿಕ್ರಿಯೆ ಕೊಡದೇ ಇರೋ ರೀತಿಯಲ್ಲಿ ನೋಡ್ಬೇಕು. ಅಂದ್ರೆ ರಿಯಾಕ್ಟ್ ಮಾಡದೇ ಇರೋ ರೀತಿಯಲ್ಲಿ ನೋಡ್ಬೇಕು. ಈಗ ನನ್ಗೆ ತುಂಬಾ ಟೆನ್ಷನ್ ಆಗ್ತಾ ಇದೆ, ಆಫೀಸಿನ ಯಾವುದೊಂದು ವಿಚಾರ ನನ್ಗೆ ತುಂಬಾ ಟೆನ್ಷನ್ ಆಗ್ತಿದೆ ಅಂತ ಗೊತ್ತಾದ ಮೇಲೆ ನಾವು ಯಾರೇ ಬಂದು ಏನೇ ಮಾತಾಡಿದ್ರು ರಿಯಾಕ್ಟ್ ಮಾಡದೆ ಸೈಲೆಂಟ್ ಆಗಿರೋದು ಮೊದಲನೆಯ ಉತ್ತಮವಾದಂತಹ ದಾರಿ. ಯಾಕೆಂದ್ರೆ ಆ ಸಂದರ್ಭದಲ್ಲಿ ನಾವೇನಾದ್ರೂ ಮಾತಾಡ್ಲಿಕ್ಕೆ ಹೋದ್ರೆ ಆ ಮಾತು ವಿಪರೀತವಾಗಿ ಎಲ್ಲಿಂದೆಲ್ಲೋ ಹೋಗಿ ಮನೆಯಲ್ಲಿ ದೊಡ್ಡ ಘರ್ಷಣೆಗಳು ಆಗ್ಲಿಕ್ಕೆ ಕಾರಣ ಆಗುತ್ತೆ. ಹಾಗಾಗಿ silence is the best medicine. ಮೌನದಿಂದ ಇದ್ದು ಬಿಡೋದು ಒಳ್ಳೇದು. ಕೆಲವೊಂದ್ಸಲ ಅದು ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ ಎದುರಿಗಿನ ವ್ಯಕ್ತಿ ನಮ್ಮನ್ನ ಮತ್ತೆ ಮತ್ತೆ ಪ್ರಶ್ನೆ ಮಾಡ್ತಾರೆ, ನಮ್ಮ ಜೊತೆ ಆರ್ಗ್ಯೂ ಮಾಡ್ಲಿಕ್ಕೆ ಕರೀತಾರೆ, ನಮ್ಮನ್ನ ಟ್ರಿಗರ್ ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ನಾವು ಸಾಧ್ಯವಾದ್ರೆ ಅವ್ರು ಏನ್ ಹೇಳ್ತಿದ್ದಾರೆ ಅಂತ ಕೇಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ಬೇಕು. ಸಾಧ್ಯವಾಗದೇ ಹೋದ್ರೆ ನಾವು ಆ ಜಾಗದಿಂದ ದೂರ ಬರುವಂಥದ್ದು, ಅಥವಾ ಅವರಿಗೆ ತಿಳಿಸಿ, ನೋಡು ನನ್ನ ಮನಸ್ಸು ಸರಿಯಿಲ್ಲ, ಈಗ ಈ ವಿಚಾರ ಮಾತಾಡೋದು ಬೇಡ ಅಂತ ನಿರ್ದಾಕ್ಷಿಣ್ಯವಾಗಿ ಹೇಳಿ ಅಲ್ಲಿಂದ ಜಾಗ ಖಾಲಿ ಮಾಡೋದು ಎರಡನೆಯ ಉತ್ತಮ ದಾರಿ. ಕೆಲವೊಂದು ಸಂದರ್ಭದಲ್ಲಿ ಅದೂ ಕೂಡ ಸಾಧ್ಯ ಆಗೋದಿಲ್ಲ. ನಮಗೇ ಗೊತ್ತಿಲ್ಲದೆ ವಿವಾದ ಸೃಷ್ಟಿ ಆಗ್ಬಿಡುತ್ತೆ, ಮಾತು ಶುರು ಆಗ್ಬಿಟ್ಟಿರುತ್ತೆ, ಜಗಳ ಶುರು ಆಗ್ಬಿಟ್ಟಿರುತ್ತೆ. ಅಂತ ಸಂದರ್ಭದಲ್ಲಿ ನಾವು ವಿಚಾರವನ್ನ, ಜಗಳವನ್ನ ಎಷ್ಟು ಮಾಡ್ಲಿಕ್ಕೆ ಸಾಧ್ಯ ಅಥವಾ ಎಷ್ಟು ವಿಚಾರ ಮಾತಾಡಿದ್ರೆ ಸೂಕ್ತ ಅನ್ನೋದನ್ನ ಗಮನದಲ್ಲಿಟ್ಕೊಂಡು ಮಾತಾಡೋದು ಬಹಳ ಮುಖ್ಯ ಆಗುತ್ತೆ. ಅಂತೂ ಪ್ರತಿ ಸಂದರ್ಭದಲ್ಲೂ ಪ್ರತಿ ಹಂತದಲ್ಲೂ ನಮ್ಮ ಬಗೆ, ನಮ್ಮ ಮಾತಿನ ಬಗ್ಗೆ ನಮಗೆ ಒಂದು ರೀತಿಯ ಅರಿವಿರ್ಬೇಕು, ಅವೇರ್ನೆಸ್ ಅನ್ನೋದು ಇರಬೇಕು. ಇದು ಇಲ್ಲದೆ ಹೋದಾಗ್ಲೇ ಜಗಳ ಅನ್ನೋದು ಉಂಟಾಗುವಂಥದ್ದು.
ಹಾಗಾಗಿ ಸಂವಹನೆ ನಡೆಸಬೇಕಾದ್ರೆ ನಾವು ಕೆಲವೊಂದು ವಿಚಾರಗಳನ್ನ ಗಮನದಲ್ಲಿ ಇಟ್ಕೊಳ್ಬೇಕು. ಮೊದಲನೇದು, ನಾವು ಎಷ್ಟು ಫ್ಲೆಕ್ಸಿಬಲ್ ಆಗಿದ್ದೇವೆ. ಈಗ ಎದುರಿಗಿನ ವ್ಯಕ್ತಿ ಹೇಳೋದನ್ನ ನಾನು ಕೇಳಿಸ್ಕೊಳಕ್ ಎಷ್ಟು ತಯಾರಾಗಿದ್ದೀನಿ, ಎಷ್ಟು ನಾನು ಮನಸ್ಸು ತೆಕ್ಕೊಂಡಿದ್ದೀನಿ, ಎಷ್ಟು ನಾನು ತಯಾರಾಗಿದ್ದೀನಿ ಅನ್ನೋದನ್ನ ಮೊದಲು ಗಮನದಲ್ಲಿ ಇಟ್ಕೊಳ್ಬೇಕು. ಒಂದ್ ವೇಳೆ ನಾನು ತಯಾರಾಗಿಲ್ಲ, ಈಗ ಮಗ ಬಂದು ಗಾಡಿ ಬಗ್ಗೆ ಗಲಾಟೆ ಮಾಡ್ತಾ ಇದ್ದಾನೆ, ಆದ್ರೆ ನನ್ಗೀಗ ಸದ್ಯಕ್ಕೆ ಅದ್ರ ಬಗ್ಗೆ ಮಾತಾಡಕ್ಕೆ ಮನಸ್ಸಿಲ್ಲ ಅಂತ ಆದ್ರೆ ಅದನ್ನ ಆ ದಿನ ಅಥವಾ ಆ ಹೊತ್ತಿನಲ್ಲಿ ಮಾತಾಡದೆ ಇರೋದೇ ಒಳ್ಳೇದು. ಅದರಿಂದ ಫ್ಲೆಕ್ಸಿಬಿಲಿಟಿ ಅನ್ನೋದನ್ನ ಮೊದಲು ನಾವು ಗಮನಿಸ್ಬೇಕಾಗತ್ತೆ. ನಾನು ಎಷ್ಟು ತಯಾರಾಗಿದ್ದೀನಿ ಮತ್ತೆ ಆ ವ್ಯಕ್ತಿಯು ಕೂಡ ಎಷ್ಟು ತಯಾರಾಗಿದ್ದಾರೆ ವಿಚಾರವನ್ನ ಮಾತಾಡ್ಲಿಕ್ಕೆ ಅಂತ ಹೇಳಿ. ಇನ್ನ ಎರಡನೇ ಆ ಹಂತ ಅಥವಾ ಎರಡನೇ ವಿಚಾರ ನಾವೇನ್ ಮಾಡ್ಬೇಕು ಅಂತಂದ್ರೆ, ಈಗ ಹೇಳ್ತಿರೋ ವಿಷಯ ಅದು ನನಗೆ ಅರ್ಥ ಆಗಿದೆಯಾ? ಈಗ ಅವ್ನು ಗಾಡಿ ಬೇಕು ಅಂತ ಕೇಳ್ತಾ ಇದ್ದಾನೆ, ಆದ್ರೆ ಗಾಡಿ ಏನು, ಯಾಕೆ, ಎತ್ತ, ಅದ್ರ ಡೀಟೇಲ್ಸ್, ಅದ್ರ ಬಗ್ಗೆ ಏನಾದ್ರೂ ನನಗೆ ವಿಚಾರ ಗೊತ್ತಿದೆಯಾ ಅನ್ನೋದನ್ನ ನಾವು ಗಮನಿಸ್ಬೇಕಾಗತ್ತೆ. ಯಾವಾಗ ನಮ್ಗೆ ಅದು ಗೊತ್ತಾಗೋದಿಲ್ಲ, ಆಗ ಮುಂದೆ ನಾವು ಏನು ಮಾತಾಡ್ಲಿಕ್ಕೆ ಆಗೋದಿಲ್ಲ, ಏನು ಹೇಳಿದ್ರು ಕೂಡ ಅದು ಅವರಿಗೆ ತಲುಪುವುದೂ ಇಲ್ಲ. ಹಾಗಾಗಿ ಆ ವಿಚಾರ ನನ್ಗೆ ಎಷ್ಟು ಗೊತ್ತಿದೆ ಅನ್ನೋದನ್ನು ಕೂಡ ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಅದಾದ ಮೇಲೆ ನಾವು ಅವ್ರ ಜೊತೆಗೆ ಹೋಗಿ ಮಾತಾಡ್ಬೇಕಾದ್ರೆ ನನಗೆ ಇದ್ರ ಬಗ್ಗೆ ಏನಾದ್ರೂ ನೆಗೆಟಿವ್ ಒಪಿನಿಯನ್ ಇದೆಯಾ, ಗಾಡಿ ಬಗ್ಗೆ, ಗಾಡಿ ಓಡಿಸೋದ್ರ ಬಗ್ಗೆ ಅಥವಾ ಗಾಡಿ ಕೊಡಿಸೋದ್ರ ಬಗ್ಗೆ ಏನಾದ್ರೂ ನನಗೆ ನೆಗೆಟಿವ್ ಒಪಿನಿಯನ್ ಇದೆಯಾ ಅನ್ನೋದನ್ನು ಒಂದು ವಿಚಾರ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ನಮಗೆ ಆಲ್ರೆಡಿ ಅದರ ಬಗ್ಗೆ ಒಂದು ನೆಗೆಟಿವ್ ಒಪಿನಿಯನ್ ಇದ್ರೆ, ಅದ್ರ ಬಗ್ಗೆ ತುಂಬಾ ಒಂದು ಕೆಟ್ಟ ಅಭಿಪ್ರಾಯ ಒಂದು ನಮ್ಮ ತಲೆಯಲ್ಲಿ ಕೂತ್ ಬಿಟ್ಟಿದ್ರೆ ಸಹಜವಾಗಿ ಅವ್ರು ಏನ್ ಹೇಳಿದ್ರು ನಮಗೆ ಕೇಳಿಸ್ಕೊಳ್ಳೋ ತಾಳ್ಮೆ ಇರೋದಿಲ್ಲ, ಅಥವಾ ಅದಕ್ಕೆ ಏನಾದ್ರೂ ಒಂದು ಪ್ರತಿಕ್ರಿಯೆ ಮಾಡಿ ಅವ್ರ ಜೊತೆ ವಾದ ಮಾಡ್ಬೇಕು ಅಂತ ನಾವು ಹೊರಟು ಬಿಡ್ತೇವೆ. ಉದಾಹರಣೆಗೆ ನನಗೆ ಆಚೆ ಕಡೆ ಆಹಾರವನ್ನ ಅಂದ್ರೆ ಜಂಕ್ ಫುಡ್ ಅನ್ನ ತಿನ್ನು ಮಕ್ಕಳಿಗೆ ಕೊಡಬಾರ್ದು ಅನ್ನೋದು ನನ್ನ ನಿಲುವು ಅಂತ ಇಟ್ಕೊಳ್ಳೋಣ. ಆದ್ರೆ ಮಗು ಬಂದು ಜಂಕ್ ಫುಡ್ ಅನ್ನೇ ಕೇಳ್ತಾ ಇರುತ್ತೆ, ನಾನು ಹೊರಗಡೆ ಹೋಗಿ ಐಸ್ ಕ್ರೀಮ್ ತಿಂತೀನಿ, ಪಿಜ್ಜಾ ತಿಂತೀನಿ, ಅದು ಇದು ಅಂತ ಮಗು ತುಂಬಾ ಪೀಡಿಸ್ತಾ ಇರುತ್ತೆ. ಅಂತ ಸಂದರ್ಭದಲ್ಲಿ ನಾನು ತಾಳ್ಮೆಯಿಂದ ಮಗುವಿಗೆ ಹೇಳೋದು ತುಂಬಾ ಕಷ್ಟ ಆಗತ್ತೆ. ಹಾಗಾಗಿ ನನಗೆ ಆ ವಸ್ತುವಿನ ಬಗ್ಗೆ ಅಥವಾ ಆ ಸನ್ನಿವೇಶದ ಬಗ್ಗೆ, ಆ ವ್ಯಕ್ತಿಗಳ ಬಗ್ಗೆ ಯಾವ ರೀತಿಯ ನೆಗೆಟಿವ್ ಒಪಿನಿಯನ್ ಇದೆ ಅನ್ನೋದನ್ನು ಕೂಡ ಗಮನದಲ್ಲಿಟ್ಕೊಳ್ಬೇಕಾಗತ್ತೆ. ಹೀಗೆ ಫ್ಲೆಕ್ಸಿಬಿಲಿಟಿ ಅಂದ್ರೆ ನಾನು ಎಷ್ಟು ತಯಾರಿದ್ದೀನಿ ಈ ವಿಚಾರವನ್ನ ಚರ್ಚೆ ಮಾಡ್ಲಿಕ್ಕೆ ಅನ್ನೋದನ್ನು ಗಮನಿಸ್ಬೇಕು. ಈ ವಿಚಾರ ನನಗೆ ಎಷ್ಟು ಅರ್ಥ ಆಗಿದೆ, ಇದರ ಬಗ್ಗೆ ನನಗೆ ಎಷ್ಟು ಮಾಹಿತಿ ಇದೆ ಅನ್ನೋದನ್ನು ತಿಳ್ಕೊಳ್ಬೇಕು. ಆಮೇಲೆ ಇದ್ರ ಬಗ್ಗೆ ನನ್ಗೆ ಎಷ್ಟು ನೆಗೆಟಿವ್ ಒಪಿನಿಯನ್ ಇದೆ ಅನ್ನೋದನ್ನು ಕೂಡ ಮನಸ್ಸಲ್ಲಿ ಇಟ್ಕೊಳ್ಬೇಕು. ಯಾವಾಗ ಇದೆಲ್ಲವೂ ನಮ್ಗೆ ಅರ್ಥ ಆಗತ್ತೆ, ಆಗ ನಾವು ನೇರವಾಗಿ ಆ ಮಗುವಿನ ಹತ್ರ ಅಥವಾ ವ್ಯಕ್ತಿಯ ಹತ್ರ ಮನಃಪೂರ್ವಕವಾಗಿ ಮಾತಾಡ್ಲಿಕ್ಕೆ ಒಂದು ಆ ಸಿದ್ಧತೆಯನ್ನ ಮಾಡ್ಕೊಂಡ ಹಾಗಾಗತ್ತೆ. ಯಾವಾಗ ನಾವು ಇದ್ಯಾವುದು ಮಾಡದೆ ಚರ್ಚೆಗೆ ಕೂತ್ಕೊಳ್ತೀವಿ ಅಥವಾ ಮಾತು ಬೆಳೀತಾ ಹೋಗುತ್ತೆ, ಆಗ ಅದು ಜಗಳವಾಗಿ ಪರಿ ಪರಿಣಾಮ ಹೊಂದತ್ತೆ.
ಹೀಗೆ ಸಂವಹನೆ ಆಗ್ಬೇಕಾಗಿದ್ರೆ ತಂದೆ ತಾಯಿಯರು ಮಕ್ಕಳು ಅಥವಾ ಯಾವುದೇ ರೀತಿಯ ಸಂವಹನೆ, ಯಾವುದೇ ರೀತಿಯ ಕಮ್ಯುನಿಕೇಶನ್ ಆಗ್ಬೇಕಾಗಿದ್ರೆ ಈ ಎಲ್ಲ ಅಂಶಗಳನ್ನ ನಾವು ಮನಸ್ಸಲ್ಲಿ ಇಟ್ಕೊಳ್ಬೇಕಾಗತ್ತೆ. ಆಗ ಆ ಸಂವಹನೆ ಹೆಚ್ಚು ಆರೋಗ್ಯಕರವಾಗಿರುತ್ತೆ ಮತ್ತು ಅದರಿಂದ ಒಂದು ಪ್ರಯೋಜನವೂ ಆಗತ್ತೆ. ಇಲ್ಲದಿದ್ರೆ ಸುಮ್ನೆ ಮಾತಿಗೋಸ್ಕರ ಮಾತಾಡೋದು, ಜಗಳಕ್ಕೋಸ್ಕರ ಜಗಳ ಆಡೋದು ಇದೇ ಮುಂದುವರಿಸ್ಕೊಂಡು ಹೋಗುತ್ತೆ. ಹಾಗಾಗಿ ಸಂವಹನೆಗೆ ಡಿಸೈನ್ ಥಿಂಕಿಂಗ್ ಅನ್ನು ಅಪ್ಲೈ ಮಾಡ್ಲಿಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಈ ರೀತಿಯ ಮಾನಸಿಕ ತಯಾರಿ.